ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಇವತ್ತು ನಿಮಗೆ ಒಂದು ಬಿಗ್ ಅಪ್ಡೇಟ್ ಹೇಳ್ತಾ ಇದ್ದೀನಿ. ಏನಪ್ಪ ಅಪ್ಡೇಟ್ ಅಂದರೆ, ನಮ್ಮ ಬಿಗ್ ಬಾಸ್ ಅವರು ಆಯಿತಾ ಮನೆ ಮಂದಿನೆಲ್ಲ ನಾಮಿನೇಟ್ ಮಾಡಿದ್ದಾರೆ. ಅಂದರೆ ಟಿಕೆಟ್ ಟು ಫಿನಾಲೆ ವೀಕ್ ಏನಿದೆ ಈ ವೀಕಲ್ಲಿ ರಜತ್ ಅಂದರೆ ಕ್ಯಾಪ್ಟನ್ ಆಗಿರುವಂತಹ ರಜತ್ ಒಬ್ರನ್ನ ಬಿಟ್ಟು ಮನೆ ಮಂದಿ ಎಲ್ಲ ನಾಮಿನೇಟ್ ಆಗಿದ್ದಾರೆ. ಕಾರಣ ಇಷ್ಟೇ, ನಿಮ್ಗೆಲ್ಲರಿಗೂ ಗೊತ್ತು ಏನು ಆಯಿತಾ, ಟಿಕೆಟ್ ಟು ಫಿನಾಲೆ ವೀಕ್ ಬರುತ್ತೆ. ಆ ವೀಕಲ್ಲಿ ನಮ್ಮ ಬಿಗ್ ಬಾಸ್ ಅವರು ಎಲ್ಲ ಕಂಟೆಸ್ಟೆಂಟನ್ನು ನಾಮಿನೇಟ್ ಮಾಡ್ತಾರೆ. ಹಾಗಾಗಿ ಈ ಒಂದು ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲೂ ಕೂಡ ಎಲ್ಲ ಕಂಟೆಸ್ಟೆಂಟನ್ನು ಬಿಗ್ ಬಾಸ್ ಅವರು ನಾಮಿನೇಟ್ ಮಾಡಿದ್ದಾರೆ. ಅಂದರೆ ರಜತ್ ಅಂದರೆ ಕ್ಯಾಪ್ಟನ್ ಆಗಿರುವಂತಹ ರಜತ್ ಅವ್ರನ್ನ ಬಿಟ್ಟು ಅಲ್ಲಿರುವಂತಹ ಅಷ್ಟೂ ಕಂಟೆಸ್ಟೆಂಟ್ಗಳು ನಾಮಿನೇಟ್ ಆಗಿದ್ದಾರೆ. ತ್ರಿವಿಕ್ರಮ್, ಉಗ್ರಂ ಮಂಜು, ಹನುಮಂತು, ಧನ್ರಾಜು, ಮೋಕ್ಷಿತಾ, ಭವ್ಯಗೌಡ, ಚೈತ್ರ ಕುಂದಾಪುರ್ ಹಾಗೂ ಗೌತಮಿ, ಈ ಎಂಟು ಕಂಟೆಸ್ಟೆಂಟ್ ಕೂಡ ನಾಮಿನೇಟ್ ಆಗಿದ್ದಾರೆ. ಕಾರಣ ಇಷ್ಟೇ, ಪ್ರತಿ ಸೀಸನ್ನಲ್ಲಿ ಇದು ಈ ಒಂದು ಪ್ರಕ್ರಿಯೆ ನಡೆಯುತ್ತೆ. ಯಾಕೆಂತಂದರೆ ಟಿಕೆಟ್ ಫಿನಾಲೆ ವೀಕ್ ಏನು ಬರುತ್ತೆ ಈ ವೀಕಲ್ಲಿ ಮನೆ ಮಂದಿ ಎಲ್ಲ ಆಯಿತಾ ನಾಮಿನೇಟ್ ಆಗ್ತಾರೆ. ಮನೆ ಮಂದಿನೆಲ್ಲ ನಮ್ಮ ಬಿಗ್ ಬಾಸೇ ನಾಮಿನೇಟ್ ಮಾಡ್ತಾರೆ. ಯಾಕೆಂದರೆ ಈ ನಾಮಿನೇಟ್ ಪ್ರಕ್ರಿಯೆ ಹೆಂಗಿರುತ್ತೆ ಅಂದರೆ ಈ ವೀಕಲ್ಲಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಅಂದರೆ ನಮ್ಮ ಬಿಗ್ ಬಾಸ್ ಅವರು ಅದಕ್ಕೆ ಅಂತಲೇ ಒಂದು ಪ್ಲ್ಯಾನು ಒಂದು ಫಾರ್ಮೆಟು ಮಾಡ್ಕೊಂಡಿದ್ದಾರೆ. ಅದನ್ನು ನಿಮಗೆ ಎಪಿಸೋಡ್ ನೋಡಿದರೆ ಗೊತ್ತಾಗುತ್ತೆ ಹೇಗೆ ಅಂತ ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ ಅನ್ನೋದು. ಅದಲ್ಲದೆ ಈ ವೀಕಲ್ಲಿ ಎಲಿಮಿನೇಟು ಆಯಿತಾ ಇರುತ್ತೆ. ಖಂಡಿತವಾಗೂ ಈ ವೀಕಲ್ಲಿ ಒಬ್ಬ ಟಫ್ ಕಂಟೆಸ್ಟೆಂಟ್ ಎಲಿಮಿನೇಟ್ ಆಗ್ತಾರೆ. ನನಗೆ ಇರುವಂತಹ ಮಾಹಿತಿ ಪ್ರಕಾರವಾಗಿ ಕೆಲವು ವೆಬ್ಸೈಟ್ಗಳಲ್ಲಿ ಸುಮ್ಮನೆ ಆಯಿತಾ ಅವರು ಒಂದು ಕ್ಯಾಲ್ಕುಲೇಟ್ ಮಾಡಿ ಹಾಕೋದು, ಅದನ್ನು ಎಲ್ಲವನ್ನು ನೋಡಿದಾಗ ಈ ವಾರ ಬಿಗ್ ಬಾಸ್ ಮನೆ ಬಿಟ್ಟು ಹೋಗ್ತಿರುವಂತಹ ಕಂಟೆಸ್ಟೆಂಟ್ ಅವರು ಗೌತಮಿ ಅಂತೀನಿ. ಅಂದರೆ ಈ ವೀಕು ಗೌತಮಿ ಬಿಗ್ ಬಾಸ್ ಮನೆಯಿಂದ ಹೋಗ್ತಾರೆ. ಕಾರಣ ಇಷ್ಟೇ ಆಯಿತಾ, ಇಲ್ಲಿ ಗೌತಮಿನ ಬಿಗ್ ಬಾಸ್ ಮನೆಯಿಂದ ಈ ವೀಕ್ ಯಾಕೆ ಕಳಿಸ್ತಾರೆ ಅಂತಂದರೆ, ಎಕ್ಸ್ಪೆಷಲಿ ಈ ವೀಕ್ ಅಂದರೆ ಟಿಕೆಟ್ ಫಿನಾಲೆ ವೀಕ್ ಬಂದುಬಿಟ್ಟು ಓಟು, ಮೇನ್ ಓಟು ಈ ವೀಕಲ್ಲಿ ಓಟು ತುಂಬ ತುಂಬ ಇಂಪಾರ್ಟೆಂಟು ಆಯಿತಾ. ತುಂಬ ತುಂಬ ಇಂಪಾರ್ಟೆಂಟ್ ಯಾಕಪ್ಪ ಈ ವೀಕು ಓಟ್ ಅಂತಂದರೆ, ಈ ವೀಕಲ್ಲಿ ಟಿಕೆಟ್ ಫಿನಾಲೆ ಇರೋದ್ರಿಂದ ಉಳಿದಂತಹ ಕಂಟೆಸ್ಟೆಂಟುಗಳು ಆಯಿತಾ ನೇರವಾಗಿ ನಾಮಿನೇಟ್ ಆಗೋದ್ರಿಂದ ಓಕೆ ಒಬ್ಬರಿಗೆ ಸಿಗೋದು ಟಿಕೆಟ್ ಫಿನಾಲೆ, ಒಬ್ಬರಿಗೆ ಸಿಗೋದು, ಅವರೊಬ್ಬರು ಫೈನಲ್ ತರ್ತಾರೆ. ನೀನು ಉಳಿದಂತಹ ಅಷ್ಟೂ ಕಂಟೆಸ್ಟೆಂಟುಗಳಿಗೂ ಕೂಡ ನಿಜವಾಗ್ಲೂ ಕೂಡ ಓಟಿನ ಒಂದು ಅಗತ್ಯ ತುಂಬ ಇರುತ್ತೆ. ತುಂಬ ಅಂದರೆ ತುಂಬ. ಈ ವೀಕಲ್ಲಿ ಓಟನ್ನ ಪರಿಗಣೆಗೆ ತಗೊಳ್ತಾರೆ ಪರಿಗಣೆಗೆ ತಗೊಳ್ತಾರೆ ಇದ್ರ ಬಗ್ಗೆ ಸುದೀಪ್ ಸರ್ ಅವರು ಕೂಡ ಹೇಳ್ತಾರೆ. ಅಂದರೆ ಇಂಥ ಕಂಟೆಸ್ಟೆಂಟ್ಗಳಿಗೆ ಇಷ್ಟು ಪರ್ಸೆಂಟ್ ಓಟ್ ಬಂದಿದೆ ಅಂದರೆ ಎಷ್ಟು ಓಟು ಹೈಯೆಸ್ಟ್ ಓಟ್ ಬಂದಿದೆ ಅನ್ನೋದನ್ನು ನಮ್ಮ ಸುದೀಪ್ ಸರ್ ಅವರು ಹೇಳ್ತಾರೆ. ಹಾಗಾಗಿ ಈ ವೀಕಲ್ಲಿ ಆಯಿತಾ ನಿಜವಾಗ್ಲೂ ಕೂಡ ಗೌತಮಿಯವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾ ಇದ್ದಾರೆ.
ನೀವು ಬೇಕಾದರೆ ಇದನ್ನೊಂದು ಕ್ಯಾಲ್ಕುಲೇಟ್ ಮಾಡಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನೀವು ಏನೇನೋ ಹೇಳ್ಬೋದು, ಮೋಕ್ಷಿತ ಏನು ಗೇಮ್ ಆಡ್ತಾ ಇದ್ದಾರೆ, ಮೋಕ್ಷಿತ ಬಿಗ್ ಬಾಸ್ ಮನೆಯಿಂದ ಬರ್ತಾರೆ ಹಾಗೆ ಹೀಗೆ ಅಂತ. ಈ ಟಿಕೆಟ್ ಫಿನಾಲೆ ವೀಕ್ ಹೇಗಿರುತ್ತೆ ಅಂದರೆ ಇಲ್ಲಿ ಓಟುಗಳು ತುಂಬ ತುಂಬ ಇಂಪಾರ್ಟೆಂಟ್ ಆಗ್ತವೆ. ಓಟುಗಳು ಯಾಕೆ ಇಂಪಾರ್ಟೆಂಟ್ ಆಗ್ತವೆ ಅಂದರೆ ಎಲ್ಲರೂ ಕೂಡ ಟಿಕೆಟ್ ಫಿನಾಲೆ ಗೇಮ್ ಆಡ್ತಾರೆ, ಅದರಲ್ಲಿ ಆ ಟಿಕೆಟ್ ಫಿನಾಲೆ ಸಿಗೋದು ಒಬ್ಬರಿಗೆ. ಹಂಗಂತ ಹೇಳ್ಬಿಟ್ಟು ನೀನು ಉಳಿದಂತಹ ಏಳು ಜನ ಕೂಡ ಎಂಟು ಜನ ಕೂಡ ಆಯಿತಾ ಅವ್ರು ನಾಮಿನೇಟ್ ಆಗ್ತಾರೆ ಅಂತಲ್ಲ, ಆ ಎಂಟು ಜನ ಬಿಗ್ ಬಾಸ್ ಮನೆಯಿಂದ ಹೋಗ್ತಾರೆ ಅಂತಲ್ಲ, ಒಬ್ಬರಿಗೆ ಟಿಕೆಟ್ ಸಿಗುತ್ತೆ, ನಿನ್ನ ಉಳಿದಂಥವ್ರು ನಾಮಿನೇಷನ್ನಲ್ಲಿ ಇರ್ತಾರೆ. ಅವರಲ್ಲಿ ಅಥವಾ ಒಬ್ಬ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ, ಉಳಿದಂಥವ್ರು ಬಿಗ್ ಬಾಸ್ ಮನೆಯಲ್ಲೇ ಉಳಿತಾರೆ. ಕಾರಣ ಇಷ್ಟೇ, ಏನು ಗೊತ್ತಾ, ಈ ವೀಕಲ್ಲಿ ಓಟು ತುಂಬ ತುಂಬ ಇಂಪಾರ್ಟೆನ್ಸ್ ಆಗುತ್ತೆ. ನಮಗಿರುವಂತಹ ಒಂದು ಮಾಹಿತಿಯ ಪ್ರಕಾರ, ನಮಗಿರುವಂತಹ ಒಂದು ಕ್ಯಾಲ್ಕುಲೇಷನ್ ಪ್ರಕಾರವಾಗಿ ಆಯಿತಾ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಫೈನಲ್ಲಿಗೆ ಹೋಗುವಂತಹ ಹೆಣ್ಮಕ್ಳು ಯಾರು ಅಂತಂದರೆ ಮೋಕ್ಷಿತಾ, ಭವ್ಯಗೌಡ, ಚೈತ್ರ ಕುಂದಾಪುರ. ಈ ಮೂರೂ ಹೆಣ್ಮಕ್ಳು ಕೂಡ ಫೈನಲ್ ಸ್ಟೇಜಲ್ಲಿ ಇರ್ತಾರೆ. ಅಂದರೆ ಟಾಪ್ ಫೈವಲ್ಲಿ ಈ ಮೂರೂ ಜನ ಇರ್ತಾರೆ. ಯಾಕೆ ಅಂದರೆ ಸರಿ, ಯಾಕೆ ಅಂದರೆ ಈ ಸರಿ ಟಾಪ್ ಸೆವೆನ್ನು ಕೂಡ ಇರುವಂತಹ ಸಾಧ್ಯತೆಗಳಿದೆ. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಟಾಪ್ ಸೆವೆನ್ ಕೂಡ ಫೈನಲಿಗೆ ಹೋಗುವಂತಹ ಸಾಧ್ಯತೆ ಇರೋದ್ರಿಂದ ಖಂಡಿತವಾಗೂ ಆಯಿತಾ ಚೈತ್ರ ಕುಂದಾಪುರ ಅವರು, ಮೋಕ್ಷಿತಾ, ಭವ್ಯಗೌಡ ಈ ಮೂರೂ ಜನನೂ ಕೂಡ ಫೈನಲ್ ಸ್ಟೇಜ್ ತಲುಪುವುದರಲ್ಲಿ ಯಾವ ಡೌಟು ಇಲ್ಲ. ಇದು ಹಂಡ್ರೆಡ್ ಪರ್ಸೆಂಟು ಈ ಮೂರೂ ಜನ ಕೂಡ ಫೈನಲಲ್ಲಿ ಇರ್ತಾರೆ. ಕಾರಣ ಇಷ್ಟೇ, ಭವ್ಯಗೌಡನ ಆಟ ಆಟ ಇರ್ಬೋದು, ಡೇ ಒನ್ನಿಂದ ಭವ್ಯಗೌಡ ಆಯ್ತಾ ತನ್ನ ಪ್ರೆಸೆನ್ಸನ್ನು ಅಂದರೆ ತನ್ನ ಪ್ರೆಸೆನ್ಸನ್ನು ಪ್ರೇಕ್ಷಕರಿಗೆ ತೋರಿಸಿರೋದಿರ್ಬೋದು. ಅಂದರೆ ನಾ ಎಲ್ಲೂ ಕೂಡ ಲ್ಯಾಗ್ ಆಗದೆ, ಎಲ್ಲೂ ಕೂಡ ಆಯಿತಾ ಸೈಲೆಂಟ್ ಆಗದೆ, ಎಲ್ಲೂ ಕೂಡ ಆಯಿತಾ ನನಗಾಗಲ್ಲ ಅಂದೇನೆ ಎಲ್ಲವನ್ನೂ ಕೂಡ ಗೊತ್ತೋ ಗೊತ್ತಿದ್ದ ಕೆಲವೊಂದು ತಪ್ಪುಗಳು ಮಾಡಿದರೂ ಕೂಡ ಭವ್ಯಗೌಡ ತಾನು ಆಡುವಂತಹ ಗೇಮನ್ನು ಹಂಡ್ರೆಡ್ ಪರ್ಸೆಂಟು ಆಯಿತಾ ಆಡೋಕ್ಕೆ ಟ್ರೈ ಮಾಡಿದ್ದಾರೆ. ಅವ್ರ ಕಡೆ ಆದ ಪ್ರಯತ್ನ ನಾವು ಕೊಟ್ಟಿದ್ದಾರೆ. ಹಾಗಾಗಿ ಭವ್ಯಗೌಡ ಫೈನಲ್ ಸ್ಟೇಜಲ್ಲಿ ಅಂದರೆ ಆ ಟಾಪ್ ಫೈವ್ ಅನ್ನೋದ್ರಲ್ಲಿ ಖಂಡಿತವಾಗೂ ಇರ್ತಾರೆ. ಅದೇ ರೀತಿ ಮೋಕ್ಷಿತನ ವಿಷಯಕ್ಕೆ ಬಂದರೆ ಪರ್ಸ್ನಾಲಿಟಿ ಅಂದರೆ ಇದು ಒಂದು ವ್ಯಕ್ತಿತ್ವಗಳ ಗೇಮ್ ಆಗಿರೋದ್ರಿಂದ, ಒಂದು ರಿಯಾಲಿಟಿ ಶೋ ಅಂದರೆ Bigg Boss Kannada season eleven reality show ಆಗಿರೋದ್ರಿಂದ ಈ ಒಂದು ಶೋ ಅಲ್ಲಿ ಗೇಮ್ ಎಷ್ಟು ಇಂಪಾರ್ಟೆಂಟೋ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಕೂಡ ಅಷ್ಟೇ ಇಂಪಾರ್ಟೆಂಟು. ಅದಲ್ಲದೆ ನಾನು ನಾನಾಗೇ ಇರ್ತೀನಿ, ನಾನು ಸ್ವಾಭಿಮಾನದಿಂದ ಇರೋ ಹುಡುಗಿ, ನಾನು ಯಾರಿಗೋಸ್ಕರನೂ ಯಾವುದಕ್ಕೋಸ್ಕರನೂ ಇನ್ನೊಬ್ಬರ ಎದುರುಗಡೆ ನಾನು ತಲೆಬಾಗಲ್ಲ ಅಂತೇಳಿ ತನ್ನ ವ್ಯಕ್ತಿತ್ವವನ್ನು ಡೇ ಒನ್ನಿಂದ ಉಳಿಸ್ಕೊಂಬಂದಿರುವಂತಹ ಮೋಕ್ಷಿತ. ಇನ್ನೊಂದು, ಮೋಕ್ಷಿತ ಎಲ್ಲೂ ಕೂಡ ಯಾರ ಬಗ್ಗೆಯೂ ಕೂಡ ಆಯಿತಾ ತಪ್ಪಾಗಿ ಮಾತನಾಡಿದ್ದಿಲ್ಲ. ತಪ್ಪು ಅಂದಿದ್ದ ಕಡೆ ಆಯಿತಾ ಅವರು ಓಪನ್ ಆಗಿ ಕೇಳಿದರೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಸುದೀಪ್ ಸರ್ ಅವ್ರ ಮುಂದೆನೆ, ಅದು ಗೌತಮಿಗಾಗ್ಬೋದು, ಅದು ತ್ರಿವಿಕ್ರಮ್ಗಾಗ್ಬೋದು, ಅದು ಉಗ್ರ ಮಂಜುಗಾಗ್ಬೋದು, ಮೂರೂ ಜನಕ್ಕೂ ಕೂಡ ಸುದೀಪ್ ಸರ್ ಅವ್ರ ಮುಂದೆನೆ ನಾನು ಏನು ಕೇಳಿದೆ, ಏನು ಕೇಳಿದೆ, ಯಾಕೆ ಕೇಳಿದೆ ಅನ್ನೋದನ್ನ ಕ್ಲಿಯರಿಟಿ ಕೂಡ ಸುದೀಪ್ ಸರ್ ಅವ್ರ ಮುಂದೆನೆ ಕೊಟ್ಟಿದ್ದಾರೆ. ಕರ್ನಾಟಕದ ಜನತೆ ಮುಂದೆ ಮೋಕ್ಷಿತ ತನ್ನೆಲ್ಲ ಮಾಡಿದ ತಪ್ಪುಗಳಾಗಿರ್ಬೋದು, ನಾನು ಎಲ್ಲಿ ತಪ್ಪು ಮಾಡಿದೆ, ಎಲ್ಲಿ ಎಡವಿದೆ, ಯಾರು ನಂಬಾರ್ದಿತ್ತು, ಯಾರು ನಂಬಿ ಏನಾಯಿತು, ಎಲ್ಲವನ್ನು ಕೂಡ ಆಯಿತಾ ನಮ್ಮ ಪ್ರೇಕ್ಷಕರ ಮುಂದೆ ಇಟ್ಟಿದ್ದಾರೆ. ಹಾಗಾಗಿ ಮೋಕ್ಷಿತನ ಬಗ್ಗೆ ಪರಿಪೂರ್ಣವಾಗಿ ಪ್ರೇಕ್ಷಕರಿಗೆ ಗೊತ್ತಿರೋದ್ರಿಂದ, ಪ್ರೇಕ್ಷಕರು ಮೋಕ್ಷಿತನ ಇಷ್ಟಪಡೋದ್ರಿಂದ ಮೋಕ್ಷಿತನೂ ಕೂಡ ಫೈನಲ್ ಸ್ಟೇಜಿಗೆ ಬರ್ತಾರೆ. ಅದಲ್ಲದೆ ಚೈತ್ರ ಕುಂದಾಪುರ ಅವರು ಚೈತ್ರ ಕುಂದಾಪುರ ಅವರು ಯಾಕೆ ಅವರು ಫೈನಲ್ ಸ್ಟೇಜಲ್ಲಿ ಅಂದರೆ ಫೈನಲಲ್ಲಿ ಇರ್ತಾರೆ ಅಂತ ಹೇಳೋದಾದರೆ, ಚೈತ್ರ ಕುಂದಾಪುರ ಅವರು ಇರಲಿಲ್ಲ ಅಂತಂದಿದ್ರೆ Bigg Boss Kannada season eleven ನಮ್ಮ ಲಾಯರ್ ಜಗದೀಶ್ ಹೋದ್ಮೇಲೆ, ರಜತ್ ಅವ್ರು ಹೋದ್ಮೇಲೆ ಸ್ವಲ್ಪ ಆಯಿತಾ ಏನು ಸಪ್ಪೆ ಆಗಿತ್ತಲ್ವ, ಖಂಡಿತವಾಗೂ ನಮ್ಮ ಚೈತ್ರ ಕುಂದಾಪುರ ಅವರು ಇಲ್ಲ ಅಂದಿದ್ರೆ ಇನ್ನೂ ಕೂಡ ಸಪ್ಪೆ ಆಗಿರೋದು. ಬಟ್ ಚೈತ್ರ ಕುಂದಾಪುರ ಅವರು ನಿಜವಾಗ್ಲೂ ಒಂದು ಕಂಟೆಂಟಿನ ಕುಟೀರ ಅಂತಲೇ ಹೇಳ್ಬೋದು. ಯಾಕೆಂದರೆ ಚೈತ್ರ ಕುಂದಾಪುರ ಅವರು ಇಲ್ಲಿ ಯಾರ ಸಂಬಂಧಕ್ಕೂ ಆಗಲಿ, ಇಲ್ಲಿ ನಾನು ಯಾವ ಬಂಧಗಳನ್ನು ಬೆಳ್ಸೋಕೆ ಬಂದಿಲ್ಲ, ಯಾರನ್ನು ಫ್ರೆಂಡ್ಶಿಪ್ ಮಾಡೋಕ್ಕೆ ಬಂದಿಲ್ಲ, ನಾನು ಬಂದಿರೋದು ನಾನು ಗೇಮ್ ಆಡೋಕ್ಕೆ ಬಂದಿದ್ದೀನಿ ಅಂತೇಳಿ ಎಲ್ಲೂ ಕೂಡ ಆಯಿತಾ ಅವರು ಸೋತಿದ್ದೇ ಇಲ್ಲ. ಎಲ್ಲೂ ಕೂಡ ಚೈತ್ರ ಕಂದ್ ಚೈತ್ರ ಕುಂದಾಪುರ ಅವರು ಸೋತಿದ್ದೇ ಇಲ್ಲ. ತನ್ನ ಗೇಮನ್ನು ಹಂಡ್ರೆಡ್ ಪರ್ಸೆಂಟ್ ಆಡಿದ್ದಾರೆ. ಎಷ್ಟೇ ಆಯಿತಾ ಅಪವಾದನೆಗಳು ಬಂದ್ರೂ, ಎಷ್ಟೇ ಅವ್ರನ್ನ ಕೆಳಗಡೆ ಕುಗ್ಗಿಸುವಂಥ ಕೆಲಸ ಮಾಡಿದ್ರು ಕೂಡ, ಎಷ್ಟು ಸರಿ ಕಳಪೆ ಕೊಟ್ಟರು ಕೂಡ, ನೀನು ಈ ಬಿಗ್ ಬಾಸ್ ಮನೆಗೆ ಅರಳಲ್ಲ ಅಂದರೂ ಕೂಡ ಎಲ್ಲ ಅವಮಾನಗಳನ್ನು ತಡೆದುಕೊಂಡು ನಿಂತಿರುವಂತಹ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯ ಫೈನಲ್ ಸ್ಟೇಜಲ್ಲಿ ಇರ್ತಾರೆ. ಓಕೆ, ಗೌತಮಿಯವರು ಯಾಕೆ ಆಯಿತಾ ಎಲಿಮಿನೇಟ್ ಆಗ್ತಾರೆ ಈ ವೀಕು ಅನ್ನೋದಾದರೆ, ಗೌತಮಿಯ ಡಿಪ್ಲಮಿಕ್ ಆನ್ಸರ್ ಅಂದರೆ ಆ ಡಿಪ್ಲಮಿಟಿ ಏನಿದೆ ಅದು ಅಂದರೆ ಈ ಕಡೆ ಅವರು ಸಾಯ್ಬಾರ್ದು, ಕೋಲು ಮುರಿಬಾರ್ದು, ಆ ಥರ ಮಾತನಾಡುವ ಒಂದು ಆ ಸೇಫ್ ಗೇಮ್ ಏನಿದೆ, ನಾನು ಪಾಸಿಟಿವ್ ಅಂತ ಹೇಳ್ಕೊಂಡು ಅವ್ರು ಮಾತಾಡುವ ರೀತಿ ಏನಿದೆ ಅದು ನಮ್ಮ ಸುದೀಪ್ ಸರ್ ಅವ್ರಿಗೆ ಎಷ್ಟೋ ದಿನ ಸ್ಯಾಟರ್ಡೆ ಎಪಿಸೋಡಲ್ಲಿ ಕೋಪ ತರಿಸಿದೆ. ಯಾಕೆಂದರೆ ನಮ್ಮ ಸುದೀಪ್ ಸರ್ ಅವರು ಏನೋ ಒಂದು ಪ್ರಶ್ನೆ ಮಾಡಿರ್ತಾರೆ ಗೌತಮಿಗೆ, ಆದರೆ ನಮ್ಮ ಗೌತಮಿ ಆ ಪ್ರಶ್ನೆಗೆ ನೇರವಾದ ಆನ್ಸರ್ನ ಒಂದು ವೀಕೆಂಡಲ್ಲೂ ಕೊಟ್ಟಿಲ್ಲ. ಪ್ರತಿ ಸಾರಿ ನಮ್ಮ ಸುದೀಪ್ ಸರ್ ಅವರು ಪ್ರಶ್ನೆ ಕೇಳಿದಾಗ ಪ್ರಶ್ನೆಗೆ ಪ್ರಶ್ನೆಯನ್ನೇ ಆನ್ಸರ್ ಆಗಿ ಕೊಟ್ಟಿರುವಂತಹ ಗೌತಮಿ ಮೇಲೆ ನಮ್ಮ ಸುದೀಪ್ ಸರ್ ಅವರು ಕೂಡ ಎಷ್ಟೋ ಸರಿ ನೀನು ನಿನ್ನ ಹತ್ರ ಮಾತಾಡಿ ಏನು ಪ್ರಯೋಜನ ಅನ್ನೋ ರೀತಿ ಮುಖನ ಆಯ್ತಾ ಅವರು ಒಂಥರ ಮಾಡಿರೋದು ಇದೆ. ಯಾಕೆಂದರೆ ಗೌತಮಿದು ಒಂದೇ ಒಂದು ಕ್ಯಾರೆಕ್ಟ್ರು ಏನಂದರೆ ಆಯಿತಾ, ನಾನು ಇಲ್ಲಿ ಪಾಸಿಟಿವಿಂದ ಇರೋಕ್ಕೆ ಬಂದಿದ್ದೀನಿ, ನಾನು ಪಾಸಿಟಿವಿಂದ ಇರೋಕ್ಕೆ ಬಂದಿದ್ದೀನಿ ಅಂತ ಮಾತ್ರ ಹೇಳ್ತಾರೆ. ಆದರೆ ಆ ಪಾಸಿಟಿವಿಟಿ ಎಲ್ಲೂ ಕೂಡ ಕಾಣಿಸಿಲ್ಲ ಅನ್ನೋದು ನಮ್ಮ ಪ್ರೇಕ್ಷಕರೇ ಓಪನ್ ಆಗಿ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಗೌತಮಿ ಆಯಿತಾ ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತ ಹೇಳ್ತೀನಿ. ಯಾಕೆಂದರೆ ಗೌತಮಿ ಈ ವೀಕು ಬಿಗ್ ಬಾಸ್ ಮನೆಯಿಂದ ಹೋಗ್ತಿದ್ದಾರೆ ಅಂತಂದರೆ ಕಾರಣ ಇಷ್ಟೇ, ಗೌತಮಿಯ ಆಟ ಇಲ್ಲಿಗೆ ಮುಕ್ತಾಯ. ಯಾಕೆಂದರೆ ಒಬ್ಬ ಮನುಷ್ಯ ಮುಖವಾಡ ಹಾಕಿ, ಪಾಸಿಟಿವ್ ಎಂಬ ಮುಖವಾಡ ಹಾಕಿ ಆಯಿತಾ ಇಷ್ಟು ಒಂದು ಅಂದರೆ ಹದಿನಾಲ್ಕು ವಾರಗಳ ಜರ್ನಿ ಏನಿದೆ, ಈ ಹದಿನಾಲ್ಕು ವಾರ ವಾರಗಳ ಜರ್ನಿಯಲ್ಲಿ ಆಯಿತಾ ಬೊ ನಾವು ಭವ್ಯಗೌಡ, ಮೋಕ್ಷಿತಾ, ಚೈತ್ರ ಕುಂದಾಪುರ ಈ ಮೂರೂ ಜನಕ್ಕೆ ಹೋಲಿಸಿದ್ರೆ ಆಯಿತಾ ಒಂದು ಆಟ ಇರ್ಬೋದು, ಒಂದು ಆನೆಸ್ಟಿ ಇರ್ಬೋದು, ಇವೆಲ್ಲದಕ್ಕಿಂತ ಕಮ್ಮಿ ಆಗಿರೋದು ಯಾರು ಅಂದರೆ ಗೌತಮಿ. ಗೌತಮಿಗೆ ಹೋಲಿಸಿದ್ರೆ ಭವ್ಯಗೌಡ, ಚೈತ್ರ ಕುಂದಾಪುರ, ಹಾಗೆ ಮೋಕ್ಷಿತಾ ಈ ಮೂರೂ ಜನ ಕೂಡ ಸ್ವಲ್ಪ ಟಾಪಲ್ಲಿದ್ದಾರೆ. ಯಾಕೆಂದರೆ ಅವರು ವ್ಯಕ್ತಿತ್ವಗಳ ಅನಾವರಣ ಬಿಗ್ ಬಾಸ್ ಮನೆಯಲ್ಲಾಗಿದೆ. ಅದು ರೈಟೋ ರಾಂಗೋ, ಒಳ್ಳೇದೋ ಕೆಟ್ಟದೋ, ಅವರು ಓಪನ್ ಅಪ್ ಆಗಿ ಮುಖವಾಡ ಇಲ್ಲದೇನೆ ಗೇಮ್ ಆಡಿದ್ದಾರೆ. ಅದು ಭವ್ಯಗೌಡ, ಮೋಕ್ಷಿತಾ ಮತ್ತು ಚೈತ್ರ ಕುಂದಾಪುರ ಮೂರೂ ಜನ ಕೂಡ ಮುಖವಾಡ ಇಲ್ಲದೇನೆ ತಾವೇನು ಅನ್ನೋದನ್ನ ಆಯ್ತಾ ಜನಗಳ ಮುಂದೆ ಇಟ್ಟು ಗೇಮ್ ಆಡಿದ್ದಾರೆ. ಆದರೆ ಗೌತಮಿ ಮುಖವಾಡವನ್ನು ಧರಿಸಿ, ನಾನು ಪಾಸಿಟಿವ್ ಅನ್ನೋ ಒಂದು ಮುಖವಾಡ ಧರಿಸಿ ಗೇಮ್ ಆಡಿದ್ದಾರೆ. ಅದನ್ನು ಇಡೀ ನಮ್ಮ ಪ್ರಪಂಚವೇ ನೋಡಿದೆ. ಅಂದರೆ ಈ Bigg Boss Kannada season eleven ಎಷ್ಟು ಜನ ನೋಡಿದರೆ ಅವ್ರು ಎಲ್ಲರಿಗೂ ಗೊತ್ತು. ಗೌತಮಿ ಒಳ್ಳೆ ಹುಡುಗಿ ಆಯಿತಾ, ಪರ್ಸನಾಲಿಟಿ ಒಳ್ಳೇದೇನೆ, ತುಂಬ ಒಳ್ಳೆ ವ್ಯಕ್ತಿ ಆಯಿತಾ, ಒಳ್ಳೆ ಗುಣಗಳಿರೋ ವ್ಯಕ್ತಿ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಮುಖವಾಡ ಹಾಕ್ಕೊಂಡು ಗೇಮ್ ಆಡುವವರಿಗೆ ಜಾಗ ಇಲ್ಲ ಅನ್ನೋದು ನಮಗೆ ಮೊದಲಿಂದನೂ ಗೊತ್ತಿರೋ ವಿಷಯ. ಹಾಗಾಗಿ ಈ ವೀಕು ಆಯಿತಾ ಗೌತಮಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ. ನಾಮಿನೇಷನ್ ಇರುತ್ತೆ, ಅದೇ ರೀತಿ ELIMINATION ಕೂಡ ಇರುತ್ತೆ. ದಯವಿಟ್ಟು ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗಳಿಗೆ ವೋಟ್ ಮಾಡಿ ಅಂತೀನಿ. ಯಾಕೆ ಅಂತಂದರೆ ಈ ವೀಕು ಈ ವೋಟಿನ ಒಂದು ಲೆಕ್ಕಾಚಾರ ಏನಿದೆ ಅದು ಬಿಗ್ ಬಾಸು ನಿಜವಾಗ್ಲೂ ಕೂಡ ಸ್ಯಾಟರ್ಡೆ ಎಪಿಸೋಡಲ್ಲಿ ನಮ್ಮ ಸುದೀಪ್ ಸರ್ ಅವರೇ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತಾರೆ. ಯಾಕೆಂದರೆ ಯಾವಾಗಲೂ ಅಷ್ಟೇ, ಬರೀ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲೇ ಅಲ್ಲ, ನಾವು ಸೀಸನ್ ಒಂದಿಂದ ನೋಡ್ಕೊಂಡು ಬಂದ್ರೂ ಕೂಡ ಇದೇನು ಟಿಕೆಟ್ ಫಿನಾಲೆ ವೀಕ್ ಇದೆ, ಈ ವೀಕಲ್ಲಿ ಯಾರ ಯಾರ ಸ್ಥಾನ ಎಲ್ಲೆಲ್ಲಿದೆ ಅನ್ನೋದು ನಮಗೆ ಆಯ್ತಾ ಆಲ್ರೆಡಿ ಗೊತ್ತಾಗ್ಬಿಡುತ್ತೆ. ಯಾಕೆ ಅಂತಂದರೆ ಯಾರೋ ಒಬ್ಬರು ಟಿಕೆಟ್ ಫಿನಾಲೆ ಒಂದು ವಿನ್ ಆಗ್ತಾರೆ, ಅವರಿಗೆ ಓಕೆ ಅವರು ಟಿಕೆಟ್ ಫಿನಾಲೆ ವಿನ್ ಆಗಿದ್ದಾರೆ ಅಂತ ಗೊತ್ತಾಗುತ್ತೆ, ಓಕೆ ಅವ್ರು ಫೈನಲಿಗೆ ಹೋಗ್ತಾರೆ ಅಂತ ಗೊತ್ತಾಗುತ್ತೆ. ಬಟ್ ನೀನು ಉಳಿದ ಎಂಟು ಕಂಟೆಸ್ಟೆಂಟುಗಳ ಆಯಿತಾ ಅವರ ಒಂದು ಆಯಿತಾ ಓಟು ಅಂದರೆ ಅವ್ರು ಯಾವ ಲೆವೆಲಲ್ಲಿದ್ದಾರೆ, ಜನ ಅವ್ರನ್ನ ಯಾವ ಲೆವೆಲಲ್ಲಿ ಇಷ್ಟಪಡ್ತಿದ್ದಾರೆ ಅನ್ನೋದು ನಮಗೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ಈ ಒಂದು ವೀಕ್ ಮಾತ್ರ ಖಂಡಿತವಾಗ್ಲೂ ಓಟಿನ ನಿಮಿತ್ತ ಸೇವ್ ಮಾಡ್ತಾರೆ. ಅಂದರೆ ಯಾರಿಗೆ ಎಷ್ಟು ಓಟ್ ಬಂದಿದೆ ನೋಡ್ಕೊಂಡು ಸೇವ್ ಮಾಡ್ತಾರೆ. ಈ ಒಂದು ಆಯಿತಾ ಏನು ಟಿಕೆಟ್ ಫಿನಾಲೆ ವೀಕ್ ಇದೆ, ಈ ವೀಕಲ್ಲಿ ಖಂಡಿತವಾಗೂ ಆಯಿತಾ ನಾನು ಹೇಳೋದಿಷ್ಟೇ ಆಯಿತಾ, ಎಲ್ಲರೂ ಕೂಡ ಚೆನ್ನಾಗಾಡಿ ಚೆನ್ನಾಗಾಡಿ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಳ್ಳಿ ಅಂತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.